ಹಾಯ್ ಸ್ನೇಹಿತರೆ, ನಾನ್ ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ನಮ್ಮ ಜೀವನದಲ್ಲಿ ಕೆಲವು ಸಂಬಂಧಗಳು ಒಂದು ಆಯಸ್ಕಾಂತದ ಹಾಗೆ, ಎದುರು ಬದುರಿದ್ರೂ ಒಂದನ್ನೊಂದು ಬಿಡಲಾರ್ದಷ್ಟು ಸೆಳೆಯುತ್ತವೆ. ಆದ್ರೆ ಕೆಲವೊಮ್ಮೆ ಒಂದೇ ಸಮೀಪ ಬಂದ್ರೆ ವಿಕರ್ಷಿಸುತ್ತವೆ. ಜ್ಯೋತಿಷ್ಯದಲ್ಲಿ ಒಂದು ರಾಶಿ ಇನ್ನೊಂದಕ್ಕೆ ಕನ್ನಡಿಯಲ್ಲಿನ ಪ್ರತಿಬಿಂಬದಂತೆ ಇರುತ್ತದೆ. ಮೇಲ್ನೋಟಕ್ಕೆ ಸಂಪೂರ್ಣ ವಿರುದ್ಧ, ಆದ್ರೆ ಆಳವಾಗಿ ನೋಡಿದ್ರೆ ಒಂದೇ ನಾಣ್ಯದ ಎರಡು ಮುಖಗಳು. ಒಬ್ಬರಲ್ಲಿ ಏನು ಕೊರತೆ ಇರುತ್ತೋ ಅದು ಇನ್ನೊಬ್ಬರಲ್ಲಿ ಶಕ್ತಿಯಾಗಿರುತ್ತೆ. ಒಬ್ಬರ ದೌರ್ಬಲ್ಯ ಇನ್ನೊಬ್ಬರ ಸಾಮರ್ಥ್ಯ. ಅಂತಹ ಒಂದು ವಿಶಿಷ್ಟ ಜೋಡಿಯೇ ಮೇಷ ಮತ್ತು ತುಲಾ. ಇವರ ಸಂಬಂಧದಲ್ಲಿ ಪ್ರೀತಿ ಮತ್ತು ಸ್ನೇಹ ಗೆಲ್ಲುತ್ತಾ ಅಥವಾ ಅಹಂ ಮತ್ತು ಸಂಘರ್ಷವೇ ಮೇಲ್ಗೈ ಸಾಧಿಸುತ್ತಾ? ಬನ್ನಿ, ಇವತ್ತು ಈ ಬೆಂಕಿ ಮತ್ತು ಗಾಳಿಯ ನಡುವಿನ ರಹಸ್ಯವನ್ನು ಆಳವಾಗಿ ಶೋಧಿಸೋಣ. ಮೊದಲಿಗೆ ಮೇಷರಾಶಿ. ರಾಶಿಚಕ್ರದ ಮೊದಲನೇ ಸ್ಥಾನ, ಅಧಿಪತಿ ಕುಜಗ್ರಹ. ಕುಜ ಅಂದ್ರೆ ಬರೀ ಕೋಪ, ಯುದ್ಧ ಅಷ್ಟೇ ಅಲ್ಲ, ಅದು ಶಕ್ತಿ, ಸ್ಫೂರ್ತಿ, ಏನನ್ನಾದರೂ ಸಾಧಿಸುವ ಛಲದ ಪ್ರತೀಕ. ಅದಕ್ಕೆ ಮೇಷರಾಶಿಯವರು ಸೋಲನ್ನು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಇವರದ್ದು ಬೆಂಕಿ ತತ್ವ. ಹಾಗಾಗಿಯೇ ಇವರು ಎಲ್ಲಿಯೇ ಇರಲಿ ಅಲ್ಲೊಂದು ಎನರ್ಜಿ, ಅಲ್ಲೊಂದು ಆಕ್ಷನ್ ಇದ್ದೇ ಇರುತ್ತದೆ. ಒಬ್ಬ ಸ್ನೇಹಿತನಾಗಿ ನಿಮ್ಮ ಮೇಷ ಫ್ರೆಂಡ್ ಇದ್ರೆ ನಿಮ್ಗೆ ಬೇರೆ ಯಾರೂ ಬಾಡಿಗಾರ್ಡ್ ಬೇಡ. ನಿಮಗೇನಾದ್ರೂ ತೊಂದ್ರೆ ಬಂದ್ರೆ ಯಾರು ನನ್ನ ಫ್ರೆಂಡಿಗೆ ತೊಂದ್ರೆ ಕೊಟ್ಟಿದ್ದು ಅಂತ ಮೊದಲು ಬಂದು ನಿಲ್ಲೋದೇ ಇವರು. ಆದ್ರೆ ಪಾರ್ಟಿಗೆ ಹೋಗೋ ಪ್ಲಾನ್ ಮಾಡಿದ್ರೆ ನಾನ್ ಹೇಳಿದ ಜಾಗಕ್ಕೆ ಹೋಗೋಣ ಅಂತ ಹಠ ಹಿಡಿಯೋದು ಇವರು. ವರ್ಕ್ಪ್ಲೇಸ್ನಲ್ಲಿ ಇವರು ಹುಟ್ಟಾ ಲೀಡರ್ಗಳು. ಡೆಡ್ಲೈನ್ಗಳನ್ನು ಮುಟ್ಟಲು ಟೀಮನ್ನು ಹುರಿದುಂಬಿಸ್ತಾರೆ. ಆದ್ರೆ ಪ್ರಕ್ರಿಯೆಗಿಂತ ಫಲಿತಾಂಶಕ್ಕೆ ಹೆಚ್ಚು ಬೆಲೆ ಕೊಡ್ತಾರೆ. ಕೆಲ್ಸ ಬೇಗ ಆಗ್ಬೇಕು, ಹೇಗ್ ಮಾಡ್ತೀರಾ ಅದು ನಿಮಗೆ ಬಿಟ್ಟಿದ್ದು ಅನ್ನೋದು ಇವರ ಸ್ಟೈಲ್. ಮನೆಯಲ್ಲಿ ಮೇಷರಾಶಿಯ ತಂದೆತಾಯಿಗಳು ಮಕ್ಕಳಿಗೆ ಧೈರ್ಯವಾಗಿರು, ಜಗತ್ತನ್ನು ಎದುರಿಸು ಅಂತ ಹೇಳಿಕೊಡ್ತಾರೆ. ಆದ್ರೆ ಅವರ ತಾಳ್ಮೆ ಕಮ್ಮಿ ಇರೋದ್ರಿಂದ ಮಕ್ಕಳು ಏನಾದ್ರೂ ನಿಧಾನವಾಗಿ ಮಾಡಿದ್ರೆ ಬೇಗ ಸಿಡುಕು ಬರುತ್ತೆ. ಇವರದ್ದು ನೇರ ನುಡಿ, ಮನಸ್ಸಲ್ಲಿರುವುದನ್ನು ಫಿಲ್ಟರ್ ಮಾಡದೆ ಹೇಳ್ಬಿಡ್ತಾರೆ. ಹಾಗಾದ್ರೆ ಇಂತಹ ಬೆಂಕಿಯಂತಹ ಮುನ್ನುಗ್ಗುವ ವ್ಯಕ್ತಿತ್ವದ ಮೇಷದವರಿಗೆ ಎಲ್ಲವನ್ನೂ ಅಳೆದು ತೂಗಿ ನೋಡುವ ತುಲಾರಾಶಿಯವರು ಎದುರಾದಾಗ ಏನಾಗುತ್ತೆ? ಅದು ಪ್ರೀತಿಯಾಗಿರ್ಲಿ, ಸ್ನೇಹವಾಗಿರ್ಲಿ ಅಥವಾ ವ್ಯಾಪಾರವಾಗಿರ್ಲಿ, ಅಲ್ಲಿ ಸ್ನೇಹ ಹುಟ್ಟುತ್ತಾ ಅಥವಾ ಸ್ಪರ್ಧೆ ಶುರುವಾಗುತ್ತಾ? ತಿಳಿಯೋಣ. ಆದರೆ ಅದಕ್ಕೂ ಮೊದಲು ತುಲಾರಾಶಿಯವರ ಮನಸ್ಸಿನೊಳಗೆ ಇಣುಕಿ ನೋಡೋಣ. ಈಗ ಬರೋಣ ತುಲಾರಾಶಿಯವರ ಕಡೆಗೆ. ಇವರ ಅಧಿಪತಿ ಪ್ರೀತಿ, ಸೌಂದರ್ಯ ಮತ್ತು ಶಾಂತಿಯ ಕಾರಕನಾದ ಶುಕ್ರ. ಶುಕ್ರ ಅಂದ್ರೆ ಬರೀ ಪ್ರೀತಿ ಅಷ್ಟೇ ಅಲ್ಲ, ಅದು ರಾಜತಾಂತ್ರಿಕತೆ, ನ್ಯಾಯ ಮತ್ತು ಪಾಲುದಾರಿಕೆಯ ಪ್ರತೀಕ. ಅದಕ್ಕೆ ತುಲಾರಾಶಿಯವರು ಯಾವಾಗ್ಲೂ ನ್ಯಾಯವಾಗಿರಬೇಕು ಅಂತ ಬಯಸ್ತಾರೆ. ಇವರದ್ದು ಗಾಳಿ ತತ್ವ. ಒಬ್ಬ ಸ್ನೇಹಿತನಾಗಿ ನಿಮ್ಮ ತುಲಾ ಫ್ರೆಂಡ್ ಇದ್ರೆ ನಿಮಗೆ ಬೇರೆ ಯಾರೂ ಬಾಡಿಗಾರ್ಡ್ ಬೇಡ.
ನಿಮಗೇನಾದ್ರೂ ತೊಂದ್ರೆ ಬಂದ್ರೆ ಯಾರು ನನ್ನ ಫ್ರೆಂಡಿಗೆ ತೊಂದ್ರೆ ಕೊಟ್ಟಿದ್ದು ಅಂತ ಮೊದಲು ಬಂದು ನಿಲ್ಲೋದೇ ಇವರು. ಆದರೆ ಪಾರ್ಟಿಗೆ ಹೋಗೋ ಪ್ಲಾನ್ ಮಾಡಿದ್ರೆ ನಾನ್ ಹೇಳಿದ ಜಾಗಕ್ಕೆ ಹೋಗೋಣ ಅಂತ ಹಠ ಹಿಡಿಯೋದು ಇವರೇ. ವರ್ಕ್ಪ್ಲೇಸ್ನಲ್ಲಿ ಇವರು ಅದ್ಭುತ ಟೀಮ್ ಪ್ಲೇಯರ್ಗಳು. ಕ್ಲೈಂಟ್ಗಳ ಜೊತೆ ಮಾತುಕತೆ, ಪ್ರೆಸೆಂಟೇಷನ್, ನೆಗೋಸಿಯೇಷನ್ನಲ್ಲಿ ಇವರನ್ನು ಮೀರಿಸೋರೇ ಅಲ್ಲ. ಆದ್ರೆ ಒಂದು ಪ್ರಾಜೆಕ್ಟ್ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವಾಗ ಎಲ್ಲಾ ಆಯ್ಕೆಗಳನ್ನೂ ತೂಗಿ ನೋಡಿ ತುಂಬಾ ಸಮಯ ತೆಗೆದುಕೊಳ್ಳುವುದರಿಂದ ಕೆಲವೊಮ್ಮೆ ಅವಕಾಶ ಕೈತಪ್ಪಿ ಹೋಗ್ಬೋದು. ಮನೆಯಲ್ಲಿ ತುಲಾರಾಶಿಯ ಪೋಷಕರು ಶಾಂತಿಯುತ, ಸುಂದರ ವಾತಾವರಣ ನಿರ್ಮಿಸಲು ಪ್ರಯತ್ನಿಸ್ತಾರೆ. ಮಕ್ಕಳಿಗೆ ಕಲೆ ಮತ್ತು ಸಂಗೀತದ ಬಗ್ಗೆ ಆಸಕ್ತಿ ಬೆಳೆಸ್ತಾರೆ. ಆದ್ರೆ ಮಕ್ಕಳಿಗೆ ಶಿಸ್ತು ಹೇರುವ ವಿಷಯದಲ್ಲಿ ಸ್ವಲ್ಪ ಹಿಂದೆ ಬೀಳ್ಬಹುದು, ಯಾಕಂದ್ರೆ ಬೇಡ ಅಂತ ಹೇಳೋಕೆ ಅವರಿಗೆ ಕಷ್ಟ. ಸರಿ, ಈಗ ನಿಮಗೆ ಇಬ್ಬರ ಸ್ವಭಾವದ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಕ್ಕಿದೆ. ಒಬ್ಬರು ಆಕ್ಷನ್, ಇನ್ನೊಬ್ಬರು ಪ್ಲಾನಿಂಗ್. ಆದರೆ ಇವರಿಬ್ಬರ ಆಕರ್ಷಣೆಯ ಹಿಂದಿನ ಅಸಲಿ ಜ್ಯೋತಿಷ್ಯದ ರಹಸ್ಯವಾದರೂ ಏನು? ಯಾಕೆ ಇವರಿಬ್ಬರು ಕೆಲವು ಬಾರಿ ಉತ್ತಮ ಸ್ನೇಹಿತರಾಗಿ, ಇನ್ನು ಕೆಲವು ಬಾರಿ ಬದ್ಧವೈರಿಗಳಾಗುತ್ತಾರೆ? ಇದರ ಹಿಂದಿನ ಕಾರಣವೇ ಸಮಸಪ್ತಕ ಯೋಗ. ಏನಿದು? ಇವರಿಬ್ಬರು ರಾಶಿಚಕ್ರದಲ್ಲಿ ಒಂದಕ್ಕೊಂದು ಏಳನೇ ಮನೆಯಲ್ಲಿ, ಅಂದರೆ ಮುಖಾಮುಖಿಯಾಗಿ ಬರುತ್ತಾರೆ. ಮೇಷ ನಾನು ಅಂದರೆ ತುಲಾ ನಾವು ಅಂದರೆ ರಿಲೇಶನ್ಶಿಪ್ ಎನ್ನುತ್ತದೆ. ಇದೇ ಕಾರಣಕ್ಕೆ ಇವರಿಬ್ಬರು ಒಬ್ಬರನ್ನೊಬ್ಬರು ಪೂರ್ಣಗೊಳಿಸುತ್ತಾರೆ. ದಂಪತಿಗಳಾಗಿ ಇವರ ಜೀವನ ಒಂದು ರೊಮ್ಯಾಂಟಿಕ್ ಕಾಮಿಡಿ ಸಿನಿಮಾ ಇದ್ದ ಹಾಗೆ. ಮೇಷದವರು ಬಾ ರಾತ್ರಿ ಹೊತ್ತು ಐಸ್ ಕ್ರೀಮ್ ತಿನ್ನೋಕೆ ಹೋಗೋಣ ಅಂತ ಥ್ರಿಲ್ ಕೊಟ್ರೆ, ತುಲಾದವರು ಅಯ್ಯೋ ಹೊರಗಡೆ ಯಾಕೆ, ನಾನೇ ನಿಮಗೆ ಇಷ್ಟದ ಅಡುಗೆ ಮಾಡ್ತೀನಿ ಅಂತ ಕೇರ್ ಮಾಡ್ತಾರೆ. ಈ ಬ್ಯಾಲೆನ್ಸ್ ಚೆನ್ನಾಗಿರುತ್ತೆ. ಸ್ನೇಹಿತರಾಗಿ ಮೇಷದ ಧೈರ್ಯಕ್ಕೆ ತುಲಾದ ಸಾಮಾಜಿಕ ಜಾಲ ಬೆರೆತಾಗ ಇವರಿಬ್ರೂ ಸೇರಿ ಏನನ್ನಾದರೂ ಸಾಧಿಸಬಹುದು. ಮೇಷದವರು ಹೊಸ ಬಿಸ್ನೆಸ್ ಶುರು ಮಾಡೋಣ ಎಂದರೆ, ತುಲಾದವರು ಹೇಗೆ, ಯಾರ ಜೊತೆ, ಎಲ್ಲಿ ಅಂತ ಪೂರ್ತಿ ಬ್ಲೂಪ್ರಿಂಟ್ ಸಿದ್ಧಪಡಿಸ್ತಾರೆ. ಇದೆಲ್ಲ ಕೇಳಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಅಲ್ವಾ? ಆದ್ರೆ ನಾಣ್ಯಕ್ಕೆ ಇನ್ನೊಂದು ಮುಖ ಇದ್ದೇ ಇರುತ್ತೆ. ಇವರ ಸಂಬಂಧದಲ್ಲಿ ಬರುವ ಅತಿ ದೊಡ್ಡ ಸವಾಲು ಯಾವುದು ಗೊತ್ತಾ? ಒಂದು ಸಣ್ಣ ವಿಷಯ ಇವರನ್ನು ಶತ್ರುಗಳನ್ನಾಗಿ ಮಾಡಿಬಿಡಬಹುದು. ಅದೇ ನಿರ್ಧಾರ ತೆಗೆದುಕೊಳ್ಳಿಕೆ ಮತ್ತು ಕಂಟ್ರೋಲ್. ಮನೆಯಲ್ಲಿ ಯಾವ ಬಣ್ಣದ ಪೇಂಟ್ ಮಾಡಿಸೋದು ಅನ್ನೋ ಸಣ್ಣ ವಿಷಯವು ದೊಡ್ಡ ಜಗಳಕ್ಕೆ ಕಾರಣವಾಗಬಹುದು. ಮೇಷಕ್ಕೆ ಕೆಂಪು ಇಷ್ಟವಾದರೆ ತುಲಾಗೆ ತಿಳಿ ನೀಲಿ ಇಷ್ಟ. ಮೇಷಕ್ಕೆ ತನ್ನ ಇಷ್ಟವೇ ನಡೆಯಬೇಕು ಎಂಬ ಹಠ, ತುಲಾಗೆ ಎರಡನ್ನೂ ಬ್ಯಾಲೆನ್ಸ್ ಮಾಡುವ ಗೊಂದಲ. ವ್ಯಾಪಾರದಲ್ಲಿ ಮೇಷದವರು ದುಡ್ಡಿನ ವಿಷಯದಲ್ಲಿ ಅವಸರ ಮಾಡಿ ಎಲ್ಲಾದರೂ ಹೂಡಿಕೆ ಮಾಡಿದರೆ ಪ್ರತಿಯೊಂದು ಪೈಸಾವನ್ನು ಲೆಕ್ಕ ಹಾಕುವ ತುಲಾವರಿಗೆ ಹೃದಯಾಘಾತವೇ ಆಗಿಬಿಡಬಹುದು. ನಾನ್ ಹೇಳಿದ ಹಾಗೆ ಕೇಳು ಎಂದು ಮೇಷ ಅಬ್ಬರಿಸಿದರೆ, ಯಾಕೆ ನಿನ್ನ ಮಾತೇ ನಡೆಯಬೇಕು ಎಂದು ಮೌನವಾಗಿಯೇ ಯುದ್ಧ ಸಾರಿಸುತ್ತಾರೆ. ಈ ಮೌನವೇ ಮೇಷದವರಿಗೆ ಅತಿ ದೊಡ್ಡ ಶಿಕ್ಷೆ. ಇಷ್ಟೆಲ್ಲ ಸಮಸ್ಯೆಗಳಿದ್ದ ಮೇಲೆ ಈ ಸಂಬಂಧ ವರ್ಕ್ ಆಗೋದು ಕಷ್ಟ ಅನಿಸುತ್ತಿದೆಯಾ? ಖಂಡಿತ ಇಲ್ಲ. ಇವರಿಬ್ಬರೂ ತಮ್ಮ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಒಂದು ಸೂಪರ್ ಟೀಮ್ ಆಗಲು ಕೆಲವು ಸರಳ ಉಪಾಯಗಳಿವೆ. ಸಂಬಂಧ ಯಾವುದೇ ಆಗಲಿ, ಈ ಗೋಲ್ಡನ್ ಟಿಪ್ಸ್ ಪಾಲಿಸಿದರೆ ನೀವೇ ಬೆಸ್ಟ್ ಜೋಡಿ. ಆ ಉಪಾಯಗಳೇನು ನೋಡೋಣ ಬನ್ನಿ.
ಮೊದಲನೇದಾಗಿ, ಮೇಷರಾಶಿಯವರು ತುಲಾರಾಶಿಯವರ ಅಭಿಪ್ರಾಯಕ್ಕೆ ಬೆಲೆ ಕೊಡೋದನ್ನು ಕಲಿಯಬೇಕು. ನಿಮ್ಮ ತುಲಾ ಫ್ರೆಂಡ್ ಅಥವಾ ಪಾರ್ಟ್ನರ್ ಒಂದು ವಿಷಯದ ಬಗ್ಗೆ ಹೆಚ್ಚು ಯೋಚಿಸುತ್ತಿದ್ದರೆ, ಏನಾಯ್ತು, ಯಾಕೆ ಇಷ್ಟು ಟೆನ್ಷನ್, ನಿನ್ ಜೊತೆ ನಾನಿದ್ದೀನಿ, ಸೇರಿ ನಿರ್ಧಾರ ಮಾಡೋಣ ಅಂತ ಒಂದು ಮಾತು ಹೇಳಿ ನೋಡಿ. ನಿಮ್ಮ ಆ ಒಂದು ಮಾತೆ ಅವರಿಗೆ ಸಾವಿರ ಆನೆಯ ಬಲ ಕೊಡುತ್ತೆ. ಎರಡನೇದಾಗಿ, ತುಲಾರಾಶಿಯವರು ತಮ್ಮ ಅನಿಸಿಕೆಗಳನ್ನು ಧೈರ್ಯವಾಗಿ ಹೇಳೋದನ್ನು ಕಲಿಯಬೇಕು. ಇಲ್ಲ ಅಥವಾ ಇದು ನನಗೆ ಇಷ್ಟವಿಲ್ಲ ಎಂದು ಹೇಳುವುದರಿಂದ ಸಂಬಂಧ ಮುರಿಯೋದಿಲ್ಲ. ನಿಮ್ಮ ಮೇಷ ಸಂಗಾತಿ ಒಂದು ನಿರ್ಧಾರ ತೆಗೆದುಕೊಂಡಾಗ ಅದನ್ನು ನೇರವಾಗಿ ವಿರೋಧಿಸುವುದರ ಬದಲು, ನಿನ್ನ ಐಡಿಯಾ ಚೆನ್ನಾಗಿದೆ, ಆದ್ರೆ ನಾವು ಹೀಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ವಾ ಅಂತ ಒಂದು ಪರ್ಯಾಯ ಆಯ್ಕೆ ಕೊಟ್ಟು ನೋಡಿ, ಅವರು ಖಂಡಿತ ಕೇಳಿಸ್ಕೊಳ್ತಾರೆ. ಇಬ್ಬರೂ ಒಬ್ಬರನ್ನೊಬ್ಬರು ಬದಲಾಯಿಸಲು ಪ್ರಯತ್ನಿಸುವುದನ್ನು ಬಿಟ್ಟು ಒಬ್ಬರ ಗುಣಗಳನ್ನು ಇನ್ನೊಬ್ಬರು ಮೆಚ್ಚಿಕೊಳ್ಳುವುದನ್ನು ಕಲಿಯಬೇಕು. ಮೇಷದವರು ತುಲಾದ ತಾಳ್ಮೆಯನ್ನು, ತುಲಾದವರು ಮೇಷದ ಧೈರ್ಯವನ್ನು ಶ್ಲಾಘಿಸಬೇಕು. ಕೊನೆಯದಾಗಿ, ಮೇಷ ಮತ್ತು ತುಲಾ ಸಂಬಂಧ ಒಂದು ಗಾಳಿಪತ್ತ ಇದ್ದ ಹಾಗೆ. ಗಾಳಿಪತ್ತ ಅಂದ್ರೆ ಮೇಷ. ಅದು ಎಷ್ಟು ಎತ್ತರಕ್ಕೆ ಹಾರಬೇಕು ಅಂದ್ರೂ ಅದಕ್ಕೆ ದಾರದ ಹಿಡಿತ ಮತ್ತು ಬ್ಯಾಲೆನ್ಸ್ ಬೇಕೇ ಬೇಕು. ಆ ದಾರವೇ ತುಲಾ. ದಾರಕ್ಕೆ ಗಾಳಿಪತ್ತವೇ ಅಸ್ತಿತ್ವ. ಎರಡೂ ಒಂದಕ್ಕೊಂದು ಪೂರಕ. ಇವೆರಡರಲ್ಲಿ ಯಾವುದು ಶ್ರೇಷ್ಠ ಎಂಬ ಪ್ರಶ್ನೆಯೇ ಬರುವುದಿಲ್ಲ. ಮೇಷ ತುಲಾ ಸಂಬಂಧವೂ ಅಷ್ಟೇ. ನೀವಿಬ್ರೂ ಶ್ರೇಷ್ಠರು, ಆದರೆ ಒಟ್ಟಿಗೆ ಸೇರಿದಾಗ ಮಾತ್ರ ನೀವು ಅಜೇಯರು. ಸರಿ, ನಿಮ್ಮ ರಾಶಿ ಅಥವಾ ನಿಮ್ಮ ಸ್ನೇಹಿತರ, ಪಾರ್ಟ್ನರ್ಸ್ಗಳ ರಾಶಿ ಯಾವುದು? ನಿಮ್ಮ ಕಥೆನೂ ಇದೇ ತರಾನಾ? ಮರಿಬೇಡಿ, ಕೆಳಗೆ ಕಾಮೆಂಟ್ ಮಾಡಿ, ನಾನು ಓದ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ್ಲೇ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಹಸ್ಯಮಯ ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.